ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರಿನ ಹೆಸರಾದಂಥ ಶ್ರೀ ಕ್ಷೇತ್ರ ಅಟವಿ ಕ್ಷೇತ್ರದಲ್ಲಿ ಇವತ್ತು ಸಂಕ್ರಾಂತಿ ಹಬ್ಬದ ಅಂಗವಾಗಿ ಜಾತ್ರಾ ಮಹೋತ್ಸವವನ್ನು ಇವತ್ತು ವಿಜೃಂಭಣೆಯಿಂದ ಮಾಡ್ತಾರೆ. ಆ ಒಂದು ಜಾತ್ರಾ ಮಹೋತ್ಸವ ನೋಡೋದಕ್ಕೆ ನಿಜಕ್ಕೂ ಕೂಡ ಒಂಥರ ಆನಂದ ಆಗುತ್ತೆ. ಯಾಕಂದರೆ ಹೇಳಿ ಕೇಳಿ ಸಂಕ್ರಾಂತಿ ಹಬ್ಬ ಇದು ಹಳ್ಳಿಯ ಹಬ್ಬ, ಸಂಪೂರ್ಣವಾದ ಒಂದು ಹಳ್ಳಿಯ ಸೊಗಡಿನ ಹಬ್ಬ. ಹೀಗಾಗ್ಬಿಟ್ಟು ಏನು ಬೆಳೆ ಬೆಳೆದಂಥ ಬೆಳೆಗಳನ್ನು ಕಣ ಮಾಡಿ ಕಣದಲ್ಲಿ ಇಟ್ಟು ತನ್ನ ಏನು ರಾಗಿ ಮತ್ತು ಇತರ ಬೆಳೆದಂಥ ದವಸ ಧಾನ್ಯಗಳು ರಾಶಿ ರಾಶಿ ಸುರಿದು ಪೂಜೆ ಮಾಡಿ ವಿಜೃಂಭಣೆ ಆಚರಿಸುವಂಥ ಒಂದು ಹಳ್ಳಿ ಸೊಗಡಿನ ಹಬ್ಬ.
ಶಿವಲಿಂಗಾಯ ನಮಃ. ಮೊದಲಿಗೆ ಶ್ರೀಮಠದ ಪವಿತ್ರ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ ಓಂಕಾರ ಮಹಾಶಿವಯೋಗಿಗಳು ಹಾಗೂ ಜಡೇಶಾಂತ ಬಸವ ಶಿವಯೋಗಿಗಳು, ಅಟವಿ ಮಹಾಶಿವಯೋಗಿಗಳು, ಅಟವಿ ಸಿದ್ಧಲಿಂಗ ಶಿವಯೋಗಿಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಪರಮ ಪೂಜ್ಯ ಗುರುಗಳಾದ ಅಟವಿ ಶಿವಲಿಂಗ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಮಕರ ಸಂಕ್ರಾಂತಿ ಜಾತ್ರಾ ಮಹೋತ್ಸವವು ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದು ಓಂಕಾರ ಮಹಾಶಿವಯೋಗಿಗಳು ಪ್ರಾರಂಭ ಮಾಡಿದಂಥ ಮಠ. ಅಂದಿನಿಂದಲೂ ಕೂಡ ಇಂದಿನವರೆಗೂ ಈ ಕೋರಾ ಹೋಬಳಿ ಹಾಗೂ ತುಮಕೂರು ಜಿಲ್ಲೆಯಲ್ಲಿ ಬಹಳ ಪ್ರಖ್ಯಾತವಾದಂಥ ಒಂದು ಜಾತ್ರೆ ಶ್ರೀಮಠದ ಜಾತ್ರೆ. ಇವತ್ತಿನ ದಿವಸ ಉತ್ತರಾಯಣ ಪುಣ್ಯಕಾಲ. ಇಂದಿನ ದಿವಸ ನೂರಾರು ಸಹಸ್ರಾರು ಜನ ಭಕ್ತರು ಶ್ರೀಮಠಕ್ಕೆ ಆಗಮಿಸಿ ಪೂಜ್ಯರ ದರ್ಶನವನ್ನು ಪಡ್ಕೊಂಡು ಹಾಗೂ ಎಳ್ಳು ಮತ್ತು ಎಣ್ಣೆಯಿಂದ ಸ್ನಾನ ಮಾಡಿ ಗುರು ದರ್ಶನ ಮಾಡುವಂಥದ್ದೇ ಒಂದು ಪವಿತ್ರವಾದಂಥ ಕಾರ್ಯ ಅಂತ ಭಾವಿಸಿಕೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿ ಸೇರಿ ಇಲ್ಲಿ ನಡೆಯುವಂಥ ಪ್ರಸಾದ ದಾಸೋಹ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ಪ್ರಸಾದ ಸ್ವೀಕರಿಸಿ ಹೋಗುವಂಥ ಒಂದು ಬೃಹತ್ ಪ್ರಮಾಣದ ಒಂದು ಜಾತ್ರೆ ಈ ಭಾಗದಲ್ಲಿ ನಡೀತಾ ಇದೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ಸುದಿನದ ದಿವಸ ಇಲ್ಲಿ ತೊಟ್ಲಕೆರೆ ಮಠದಲ್ಲಿ ಮಕರ ಸಂಕ್ರಮಣದ ಒಂದು ಈ ಕಾರ್ಯಕ್ರಮದಲ್ಲಿ ಅನ್ನದಾನದ ವ್ಯವಸ್ಥೆ ಎಲ್ಲ ಚಿಕ್ಕತೊಟ್ಲಕೆರೆ ವಂಶಸ್ಥರು ಮತ್ತು ಮಠಾಧೀಶ ತೊಟ್ಲಕೆರೆ ಮಠದ ಭಕ್ತಾದಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ನೆರವೇರಿಸ್ಕೊಡ್ತಾ ಇದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿ ಎಲ್ಲ ಪ್ರಸಾದ ಬಡಿಸೋದ್ರಿಂದ ಇರ್ಬೋದು, ಎಲ್ಲ ಕಾರ್ಯದಲ್ಲೂ ಭಾಗವಹಿಸಿದ್ದಾರೆ. ಅಜ್ಜ ಅವರು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಬರ್ತಾ ಇದೆ.
ಮಕರ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಈಗಾಗಲೇ ಪೂಜ್ಯರಿಂದ ಧ್ವಜಾರೋಹಣ ಆಗಿದೆ. ಮತ್ತು ಬಸವೇಶ್ವರ ದೇವಸ್ಥಾನ ತೊಡ್ಲಿಕೆರೆ ಊರಿಂದ ಆರತಿಗಳು ಬಂದಿದ್ದಾವೆ. ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾ ಇದೆ. ಈಗ ದಾಸೋಹದ್ದು ನಡೀತಾ ಇದೆ. ಪ್ರತಿಯೊಬ್ಬರು ಕೂಡ ಈ ದಾಸೋಹಕ್ಕೆ ಮತ್ತು ಈ ಜಾತ್ರೆ ಮಹೋತ್ಸವಕ್ಕೆ ಹಳ್ಳಿಗಳಿಂದಲೇ ಆಗ್ಬೋದು, ಗ್ರಾಮಾಂತರದಿಂದ ಆಗ್ಬೋದು, ಪಟ್ಟಣದಿಂದಲೂ ಆಗ್ಬೋದು, ಸುಮಾರು ಜನ, ಸಾಕಷ್ಟು ಜನ ಬರ್ತಾಯಿದ್ದಾರೆ. ಅವ್ರಿಗೆಲ್ಲ ನಾವು ಪ್ರಸಾದದ ವ್ಯವಸ್ಥೆನ ಸುಗಮವಾಗಿ ನಡೆಸ್ತಾ ಇದ್ದೀವಿ. ಯಾವುದೇ ಕುಂದು ಕೊರತೆ ಆಗ್ದಂಗೆ ನಾವು ನೋಡ್ಕೊತಾ ಇದ್ದೀವಿ. ಸಮಿತಿಯಲ್ಲಿದ್ದು ನಾವೆಲ್ಲ ಕೆಲಸಗಳು ಕೂಡ ಒಂದು ತಿಂಗಳಿಂದಲೂ ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಎಷ್ಟು ಜನ ಭಕ್ತರು ಬರೋಂಥ ನಿರೀಕ್ಷೆ ಇದೆ?
ನಮಗೊಂದು 15ರಿಂದ 20 ಸಾವಿರ ಜನ ಬರ್ಬೋದು ಅಂತ ಲೆಕ್ಕ ಇದೆ. ಮಾಮೂಲಿ ಆಗ್ಬೋದು ಅಂತ ಅನಿಸುತ್ತೆ.
ವಿಶೇಷ ಪ್ರಸಾದದ ವ್ಯವಸ್ಥೆ ಏನೇನು?
ಪ್ರಸಾದ ವ್ಯವಸ್ಥೆ ಮಾಮೂಲಿ ಪಾಯಸ, ಮಾಲ್ದಿ ಅದು ವಿಶೇಷವಾಗಿರುತ್ತೆ. ಇನ್ನೇ ಅನ್ನ, ಸಾಂಬಾರು, ಬಾತು, ಮೊಸರನ್ನ ಈ ಥರದಾಗೆಲ್ಲ ಇದ್ದೇ ಇರುತ್ತೆ. ಕುಡಿಯೋ ನೀರಿನ ವ್ಯವಸ್ಥೆ ಇರುತ್ತೆ. ಬಂದಂಥ ಭಕ್ತಾದಿಗಳಿಗೆ ವಸತಿ ಕೂಡ ವ್ಯವಸ್ಥೆ ಮಾಡಿದ್ವಿ.
ಡಾಕ್ಟರ್ ಶ್ರೀಧರ್ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಪಕ್ಕದ ಗ್ರಾಮದವರು. ನಾನು ಚಿಕ್ಕ ಹುಡುಗ ಆಗಿದ್ದಾಗಲಿಂದಲೂ ಕೂಡ ನಾವೇನು ಅಟವಿ ಸ್ವಾಮಿ ಮಠಕ್ಕೆ ನಾವು ಭಕ್ತರಾಗಿದ್ವಿ. ನಮ್ಮ ತಾತನ ಕಾಲದಿಂದ, ನಮ್ಮ ತಂದೆ ಕಾಲದಿಂದಲೂ. ಏನು ನಾಲ್ಕು ಕರ್ತೃ ಗದ್ಗೆಗಳಿದ್ದಾವೆ ಇಲ್ಲಿ ಪವಾಡವನ್ನೇ ಸೃಷ್ಟಿ ಮಾಡ್ತಾ ಇದ್ದಾವೆ. ಏನಂತಂದರೆ ತುಂಬ ಭಕ್ತಾದಿಗಳು ಆಗಮಿಸಿ ಇಲ್ಲಿ ನಮ್ಮ ಓಂಕಾರೇಶ್ವರ ಗದ್ದುಗೆ ಆಗಿರ್ಬೋದು, ಜಡೆಬಸವೇಶ್ವರ ಗದ್ದುಗೆ ಆಗಿರ್ಬೋದು, ಅಟವಿ ಸ್ವಾಮಿಗಳ ಗದ್ದುಗೆ ಆಗಿರ್ಬೋದು, ಹಾಗೂ ಅಟವಿ ಸಿದ್ಧಲಿಂಗೇಶ್ವರ ಸ್ವಾಮಿ ಗದ್ದುಗೆ ಆಗಿರ್ಬೋದು, ಈ ಗದ್ದುಗೆಗಳಲ್ಲಿ ಅಪಾರವಾದಂತಹ ಪವಾಡ ಅಡಗಿದ್ದು, ಯಾರ್ಯಾರು ಇದುವರೆಗೂ ಮದುವೆ ಆಗದಿದ್ದಂಥವ್ರು ಬಂದು ಇಲ್ಲಿ ಸೇವೆ ಮಾಡಿದಂಥವ್ರಿಗೆ ಮದುವೆ ಆಗಿರೋದಂಥದ್ದಿದೆ. ಕಾಯಿಲೆಗಳು ಮತ್ತು ಹುಷಾರಾಗಿದ್ದಂಥ ತುಂಬ ಪವಾಡಗಳು ಈ ಕ್ಷೇತ್ರದಲ್ಲಿ ನಡೆದಿದೆ. ಹಾಗೆ ಈ ಏನು ಸಂಕ್ರಾಂತಿ ಜಾತ್ರೆಯು ವರ್ಷಾನುವರ್ಷ ಕಾಲದಿಂದಲೂ ನಡ್ಕೊಂಬಂದು ಏನು ಭಕ್ತಾದಿಗಳಿಗೆ, ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಾಲ್ಕು ಕರ್ತೃ ಗದ್ದೆಗಳ ದರ್ಶನ ಮಾಡಿದಂಥವ್ರಿಗೆ ತುಂಬ ಒಳ್ಳೆಯದಾಗಿರುವಂಥ ತುಂಬ ಉದಾಹರಣೆಗಳು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಸಹ ಭಕ್ತಾದಿಗಳು ಬಂದು ಏನಿದೆ ಏನು ಸಂಕ್ರಾಂತಿ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಓಂಕಾರೇಶ್ವರ ಆಗಿರ್ಬೋದು, ಎಲ್ಲ ನಾಲ್ಕು ಕರ್ತೃ ಗದ್ದೆಗಳಿಗೆ ಆಶೀರ್ವಾದವನ್ನು ಪಡಿಬೇಕು ಅಂತ ನಾನು ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀನಿ.
ಹೆಸರು ರಾಜೇಂದ್ರ ಅಂತ, ಚಿಕ್ಕತೊಟ್ಲಕೆರೆಯ ನಿವಾಸಿ ಹಾಗೂ ಅಡವಿ ಸಿದ್ಧಲಿಂಗೇಶ್ವರ ಕಾಂಪ್ಲೆಕ್ಸ್ ಓನರು. ನಾನು ಇಲ್ಲಿ 40 ವರ್ಷಗಳಿಂದ ಈ ಜಾತ್ರೆಯ ಸೇವೆ ಮಾಡ್ಕೊಂಡ್ಬಂದಿದ್ದೀವಿ. ವೀರಶೈವನಾಗಿ ಹುಟ್ಟಿ ಭಿಕ್ಷೆ ಬೇಡಿ ದಾಸೋಹ ನಡೆಸಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಇದನ್ನು ನಾನು 40 ವರ್ಷಗಳಿಂದ ಮಾಡ್ಕೊಂಬಂದಿದ್ದೀವಿ. ಆ ಒಂದು ಸೇವೆ ಮಾಡೋಕ್ಕೆ ಸದಾವಕಾಶ ಕೊಟ್ಟಂತಹ ಈ ಕ್ಷೇತ್ರ ನನಗೆ 40 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಬರೋಕ್ಕೆ ಕ್ಷೇತ್ರ ಒಳ್ಳೆಯ ಒಂದು ಅಭಿವೃದ್ಧಿನೂ ಹೊಂದಿದ್ದೀನಿ. ಒಳ್ಳೆಯ ಭಾವನಾತ್ಮಕಗಳು ಇಲ್ಲಿ ಬೆಳೆದಿದೆ. ಇಲ್ಲಿ ಸೇವೆ ಮಾಡಿದ ಮೇಲೆ ನಾವು ಒಂದು ಮಟ್ಟಕ್ಕೆ ಬಂದು ನಿಂತಿದ್ದೀವಿ ಅನ್ನೋದು ನಮ್ಮ ಒಂದು ಅನಿಸಿಕೆ. ಹಾಗೂ ಏನಪ್ಪ ಅಂದರೆ ಇಲ್ಲಿ ಬಂದ ಭಕ್ತರುಗಳಿಗೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಆ ಪೌರ್ಣಮಿ ದಿವಸ ಹೆಣ್ಣು ಮಕ್ಕಳುಗಳು ಮದುವೆ ಆಗದಿರೋ ಹೆಣ್ಮಕ್ಳುಗಳು ಗಂಡು ಮಕ್ಳುಗಳು ಬಂದು ಸ್ವಾಮೀಜಿಯವರ ಪಾದದ ತಲೆ ಮೇಲೆ ನೀರು ಹಾಕ್ಸ್ಕೊಂಡ್ರೆ ಅವರಿಗೆ ವಿವಾಹ ಆಗುತ್ತೆ ಅನ್ನೋದು ಕಡಾಖಂಡಿತವಾಗಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಅದು ಎಲ್ಲ ಹೆಣ್ಮಕ್ಳುಗಳಿಗೂ ಗಂಡು ಮಕ್ಳುಗಳಿಗೆ ಮದುವೆ ಆಗದಿದ್ದಂಥವ್ರು ಬಂದು ಈ ಸೇವೆ, ಈ ಸ್ವಾಮಿಯ ಸೇವೆ ಮಾಡಿ.